ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರವೆನ ಉಪಯೋಗಿಸಿ ಯಾವ ರೀತಿಯಾಗಿ ಸಿಹಿ ಪೊಂಗಲನ್ನು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಸಂಕ್ರಾಂತಿ ಹಬ್ಬ ಬಂತು, ಪೊಂಗಲ್ ಮಾಡ್ತಕ್ಕಂಥದ್ದು ವಾಡಿಕೆ. ಅದರಲ್ಲೂ ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸಿ ಹೆಚ್ಚು ರುಚಿಕರವಾಗಿ ರವಾ ಪೊಂಗಲ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಮತ್ತೆ ಆಗ್ತಾಳ ಈ ರೀತಿಯಾದಂಥ ರವಾ ಪೊಂಗಲ್ ಮಾಡೋದಕ್ಕೆ ಏನಾರ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ರವಾ ಪೊಂಗಲ್ ಆಗಿರೋದ್ರಿಂದ ರವೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಹೆಸರುಬೇಳೆ. ಈ ಹೆಸರುಬೇಳೆನ ಬೇಯಿಸಬೇಕು. ಬಟ್ ಬೇಯಿಸೋದಕ್ಕೋಸ್ಕರ ನಾವು ಮೊದಲಿಗೆ ಬಿಸಿನೀರನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗ ಹೆಸರುಬೇಳೆನ ಬೇಯಿಸೋದಕ್ಕೋಸ್ಕರ ಒಂದು ಕಪ್ ಅಳತೆಯ ನೀರನ್ನು ಹಾಕಿ ನೀರನ್ನು ಬಿಸಿ ಮಾಡಿಕೊಂಡು ನೀರು ಬಿಸಿಯಾದ ನಂತರ ಹೆಸರುಬೇಳೆ ಹಾಕಬೇಕಾಗತ್ತೆ. ಹೈ ಫ್ಲೇಮ್ನಲ್ಲೇ ನೀರನ್ನ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗಿಲ್ಲಿ ನೀರು ಬಿಸಿಯಾಗಿ ಕುದೀತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ನಾವು ತೊಗೊಂಡಂಥ ಕಾಲು ಕಪ್ ಅಳತೆಯ ಹೆಸರುಬೇಳೆನ ತೊಳೆದು ತದನಂತರ ಬಿಸಿನೀರಿಗೆ ಹಾಕ್ತಾ ಇರ್ತಕ್ಕಂಥದ್ದು. ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಸರಿಸುಮಾರು ಮೂರರಿಂದ ನಾಲ್ಕು ವಿಸಲ್ಲು ಕೂಗಿಸ್ಕೊಂಡು ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಮೀಡಿಯಂ ಫ್ಲೇಮ್ನಲ್ಲೇ ಬೇಳೆನ ಬೇಯಿಸ್ಕೋಬೇಕು. ಈಗಿಲ್ಲಿ ಕುಕ್ಕರು ಮೂರರಿಂದ ನಾಲ್ಕು ವಿಸಲ್ ಬಂದಾಯಿತು. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಸ್ವಲ್ಪ ಹೊತ್ತಿನ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಹೆಸರುಬೇಳೆ ಬಹಳ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ನೀರು ಸಹ ಕಡಿಮೆ ಆಗಿದೆ, ಯಾಕೆಂದರೆ ಉಕ್ಕು ಬಂದಾಗ ನೀರು ಹೊರಬರುತ್ತೆ ಸ್ವಲ್ಪ. ಈಗ ಬಿಸಿನಲ್ಲೇ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕಂದ್ರೆ ಮಸ್ಕೋಬೇಕಾಗತ್ತೆ. ಚೆನ್ನಾಗಿ ಬೆಂದಿರೋದ್ರಿಂದ ಬಹಳ ಬೇಗ ನುಣ್ಣಗೆ ಮಸ್ಕೋಬೋದು. ಈ ರೀತಿ ಇದನ್ನು ಮಸ್ತಾದ ನಂತರ ಒಂದು ತಟ್ಟೆನ ಮುಚ್ಚಿ ಸೈಡ್ಗಿಡೋಣ. ಅಥವಾ ನೀವು ಕುಕ್ಕರ್ ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ನಾವು ಮುಂದೆ ಮಾಡ್ತಕ್ಕಂಥ ಪ್ರೊಸೀಜರ್ನ ಮಾಡ್ಕೋಬೋದು. ನಂತರ ಈಗ ಸಿಹಿ ಪೊಂಗಲ್ ಬೇಕಾದಂಥ ಬೆಲ್ಲನ ಕರಗಿಸಿ ಸಿಹಿ ನೀರನ್ನು ಸಿದ್ಧ ಮಾಡಬೇಕು. ಈಗಿಲ್ಲಿ ಒಂದು ಕಪ್ ಅಳತೆಯ ಉಂಡೆ ಬೆಲ್ಲನ ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ತಾವು ಬೇಕಿದ್ರೆ ಒಂದು ಕಾಲು ಕಪ್ ಅಳತೆಯ ಬೆಲ್ಲನೂ ಸಹ ಬಳಸ್ಬೋದು. ಹಾಗೆ ಬೆಲ್ಲನ ಕರಗಿಸೋದಕ್ಕೆ ಎರಡು ಕಪ್ ಅಳತೆಯ ನೀರನ್ನು ಹಾಕಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ನೀರು ಬೆಲ್ಲ ಹಾಕಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಬರಬೇಕು ಅಂತೇನಿಲ್ಲ, ಬೆಲ್ಲ ಚೆನ್ನಾಗಿ ಕರಗಿದ್ರೆ ಸಾಕಾಗತ್ತೆ. ಬೆಲ್ಲದ ಪಾಕ ಬಿಸಿ ಇರಬೇಕಾದ್ರೇ ನಾವು ಸಿಹಿ ಪೊಂಗಲ್ಗೆ ಬಳಸಬೇಕು. ಅದೇ ರೀತಿಯಾಗಿ ರವೆನ ಹುರಿದು ಬಿಸಿ ಇರಬೇಕಾದ್ರೆ ಸಿಹಿ ಪೊಂಗಲ್ ಮಾಡೋದಕ್ಕೆ ಬಳಸಬೇಕು. ಈಗ ಬೆಲ್ಲ ಕರಗ್ತಕ್ಕಂಥ ಈ ಸಮಯದಲ್ಲಿ ರವೆನ ಹುರ್ಕೊಳ್ಳೋಣ. ಈಗ ಇಲ್ಲಿ ರವೆನ ಹುರಿಯೋದಕ್ಕೋಸ್ಕರ ಒಂದು ಬಾಂಡಿನ ಬಿಸಿ ಮಾಡಿಕೊಂಡು ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ. ಈ ಸಮಯದಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನೂ ಸಹ ಹಾಕಿ ತುಪ್ಪನೂ ಸಹ ಬಿಸಿ ಮಾಡಿ ಕರಗಿಸಬೇಕಾಗತ್ತೆ. ಈಗಿಲ್ಲಿ ತುಪ್ಪ ಕರಗಿದೆ, ಎಣ್ಣೆ ಜೊತೆ ಬೆರೆತಿದೆ, ಎರಡೂ ಸಹ ಬಿಸಿಯಾಗಿದೆ. ಈ ಸಮಯದಲ್ಲಿ ಹತ್ತರಿಂದ ಹದಿನೈದು ಗೋಡಂಬಿನ ಹಾಕಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗೋಡಂಬಿ ಕ್ರಿಸ್ಪಿ ಆಗೋ ಹಾಗೆ, ಗೋಲ್ಡನ್ ಬ್ರೌನ್ ಬರೋ ಹಾಗೆ ಹುರ್ಕೋಬೇಕಾಗತ್ತೆ ತುಪ್ಪದಲ್ಲಿ. ಈ ರೀತಿಯಾಗಿ ಗೋಡಂಬಿನೂ ಹುರಿದಾದ ನಂತರ ಹತ್ತರಿಂದ ಹದಿನೈದು ದ್ರಾಕ್ಷಿಗಳನ್ನು ಹಾಕಿ ಒಣ ದ್ರಾಕ್ಷಿನೂ ಸಹ ಒಂದು ನಿಮಿಷ ಗೋಡಂಬಿ ಜೊತೆ ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ದ್ರಾಕ್ಷಿನೂ ಸಹ ಒಂದು ನಿಮಿಷ ಎಣ್ಣೆ ಮತ್ತು ತುಪ್ಪದಲ್ಲಿ ಹುರಿದಾಯಿತು. ನಂತರ ಅರ್ಧ ಕಪ್ ಅಳತೆಯ ಮೀಡಿಯಂ ರವೆನ ಹಾಕಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಐದರಿಂದ ಆರು ನಿಮಿಷ ಎಡೆಬಿಡದೆ ಈ ರೀತಿ ರವೆನ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ರವೆನ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನೀವು ಪೊಂಗಲನ್ನು ರುಚಿಕರವಾಗಿ ಸಿದ್ಧ ಮಾಡ್ಕೋಬೋದು. ಈಗಿಲ್ಲಿ ಸರಿಸುಮಾರು ಐದರಿಂದ ಆರು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ರವೆನ ಚೆನ್ನಾಗಿ ಹುರಿದಾಯಿತು. ಈ ಹದಕ್ಕೆ ರವೆನ ಹುರಿದಂಥ ಈ ಸಮಯದಲ್ಲಿ ಬೆಲ್ಲನೂ ಸಹ ಬಿಸಿನೀರಲ್ಲಿ ಚೆನ್ನಾಗಿ ಕರಗಿ ಈ ಒಂದು ಸಿಹಿ ಪೊಂಗಲ್ಗೆ ಬೇಕಾದಂಥ ಸಿಹಿಯಾದ ನೀರು ಸಿದ್ಧವಾಗಿರ್ತಕ್ಕಂಥದ್ದು. ಬಿಸಿನೀರು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ, ಹಾಗೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಹುರಿದಂಥ ಈ ರವೆಗೆ ಬೆಲ್ಲದ ನೀರನ್ನ ಹಾಕ್ಕೋಬೇಕು. ಬಟ್ ಬೆಲ್ಲದ ನೀರನ್ನ ಹಾಕಬೇಕಾದ್ರೆ ಫಿಲ್ಟ್ರ್ ಮಾಡಿ ಹಾಕ್ಕೋಬೇಕಾಗತ್ತೆ. ಈ ರೀತಿ ಬಿಸಿನೀರು ಹಾಕಿ ರವೆನ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಗಂಟು ಕಟ್ಟೋದಿಲ್ಲ. ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಮೊದಲೇ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸಿ ಮ್ಯಾಶ್ ಮಾಡಿದಂಥ ಹೆಸರುಬೇಳೆನೂ ಹಾಕಬೇಕಾಗತ್ತೆ. ಮ್ಯಾಶ್ ಮಾಡಿದಂಥ ಹೆಸರುಬೇಳೆನೂ ಹಾಕಿದ ನಂತರ ಎರಡು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಐದು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲೇ ಕುದಿಸ್ಕೊಂಡ್ರೆ ಸಾಕು, ಸೂಪರಾಗಿ ರವಾ ಸಿಹಿ ಪೊಂಗಲ್ ಸಿದ್ಧವಾಗುತ್ತೆ. ಐದು ನಿಮಿಷ ಚೆನ್ನಾಗಿ ಕುದ್ದಾದ ನಂತರ ನೋಡೋರಂತೆ ಯಾವೊಂದು ಹದದಲ್ಲಿ ಯಾವೊಂದು ವಿಧದಲ್ಲಿ ರವಾ ಸಿಹಿ ಪೊಂಗಲ್ ಸಿದ್ಧವಾಗಿರುತ್ತೆ ಅಂತ. ಐದು ನಿಮಿಷ ಏನು ಚೆನ್ನಾಗಿ ಕುದಿಸ್ತಿರಲ್ಲ, ಪ್ರತಿ ಒಂದು ನಿಮಿಷಕ್ಕೊಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗಿಲ್ಲಿ ಒಟ್ಟಾರೆಯಾಗಿ ಐದು ನಿಮಿಷ ಚೆನ್ನಾಗಿ ಕುದ್ದು ಹೊಂದ್ಕೊಂಡು ರವಾ ಸಿಹಿ ಪೊಂಗಲ್ ಸಿದ್ಧವಾಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈ ಒಂದು ಸಿಹಿ ಪೊಂಗಲ್ ಇದೆಯಲ್ಲ, ತಣ್ಣಗಾದ್ಮೇಲೆ ಇನ್ನು ಮತ್ತಷ್ಟು ಗಟ್ಟಿಯಾಗುತ್ತೆ. ಅದ್ರ ಪ್ರಕಾರ ನೋಡಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರು, ಯಾವ ರೀತಿಯಾಗಿ ರವಾ ಸಿಹಿ ಪೊಂಗಲ್ನ ತಯಾರು ಮಾಡೋದು ಅಂತ. ಖಂಡಿತ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸಿ ಬಹಳ ರುಚಿಕರವಾಗಿ ಬಹಳ ಬೇಗ ತಯಾರು ಮಾಡ್ಬೋದಾದಂಥ ರೆಸಿಪಿ ಇದು. ಸಂಕ್ರಾಂತಿ ಹಬ್ಬಕ್ಕೆ ಏನಾದ್ರು ವಿಶೇಷವಾಗಿ ಮಾಡಬೇಕು ಅಂದರೆ ಖಂಡಿತ ಈ ರೆಸಿಪಿನ ನೀವು ಮಾಡಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ರವಾ ಸಿಹಿ ಪೊಂಗಲ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.